Hi friends, good evening, welcome back to my channel. ನಾನು ನಿಮ್ಮ ಸುಷ್ಮಿತಾ ಪ್ರವೀಣ್. ಈ ಥರ ರೆಡಿಯಾಗಿ ನಾನು ಇವತ್ತು ಎಲ್ಲಿಗೆ ಹೋಗ್ತಾ ಇದ್ದೀನಿ ಅನ್ಕೋತಿದ್ದೀರಾ? ನನ್ನ ಒಂದು ವಿಡಿಯೋನ ಸ್ಕಿಪ್ ಮಾಡ್ದೇನೆ ನೋಡ್ತಾ ಇರಿ. ಏನಕ್ಕೆ ಹೋಗ್ತಾ ಇದ್ದೀನಿ ಅಂತ ಹೇಳ್ತೀನಿ. ನಾನು ಇವತ್ತು ನನ್ನ ಹುಟ್ಟೂರಿಗೆ ಹೋಗ್ತಾ ಇದ್ದೀನಿ. ನನ್ನ ಹುಟ್ಟೂರಾದಂತಹ ಶ್ರವಣಬೆಳಗೊಳಕ್ಕೆ ನಾನು ಇವತ್ತು ಹೋಗ್ತಾ ಇದ್ದೀನಿ. ನಾನು ಶ್ರವಣಬೆಳಗೊಳಕ್ಕೆ ಏನಕ್ಕೆ ಹೋಗ್ತಾ ಇದ್ದೀನಿ ಅಂದರೆ, ಆಫ್ಟರ್ 4 ಇಯರ್ಸ್ ಆದಮೇಲೆ ಶ್ರವಣಬೆಳಗೊಳದಲ್ಲಿ ಜಾತ್ರೆ ನಡೀತಾ ಇದೆ. ಅದಕ್ಕೋಸ್ಕರ ನಾನು ಇವತ್ತು ಊರಿಗೆ ಹೋಗ್ತಾ ಇದ್ದೀನಿ. ಅದಕ್ಕೋಸ್ಕರ ತುಂಬಾ ಗ್ರ್ಯಾಂಡಾಗಿ ಮಾಡ್ತಾಯಿದ್ದಾರೆ. ಆಲ್ರೆಡಿ 3 ಡೇಸಿಂದ ಸ್ಟಾರ್ಟ್ ಆಗಿದೆ. ನಿಮಗೆ ಗೊತ್ತಿರೋದ್ರಿಂದ ಕೊರೋನಾ ಬಂತು, ಅದಕ್ಕೋಸ್ಕರ ಜಾತ್ರೆನ ಮಾಡಿರಲಿಲ್ಲ. ಹೋದ ವರ್ಷ ಶ್ರೀ ಚಾರುಕೀರ್ತಿ ಭಟ್ಟಾರಕ ಸ್ವಾಮೀಜಿಗಳು ತೀರೋದ್ರಿಂದನೂ ಕೂಡ ಹೋದ ವರ್ಷನೂ ಮಾಡಲಿಲ್ಲ. ಅದಕ್ಕೋಸ್ಕರ ಈ ವರ್ಷ ತುಂಬಾ ಗ್ರ್ಯಾಂಡಾಗಿ ಮಾಡ್ತಾಯಿದ್ದಾರೆ. ಒಂದು ವಿಡಿಯೋ ಬರೀ ಟ್ರಾವೆಲ್ ವಿಡಿಯೋ ಆಗಿರುತ್ತೆ.
ಆಲ್ರೆಡಿ ನಾವು ಹೋಗ್ತಿರೋದು ಈವ್ನಿಂಗ್ ಆಗಿರೋದ್ರಿಂದ ಆಗ್ತಾನೆ ಸೂರ್ಯ ಮುಳುಗ್ತಾ ಇದ್ದ, ಅದು ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇತ್ತು. ಅದಕ್ಕೋಸ್ಕರ ವಿಡಿಯೋನ ಮಾಡಿದೆ. ನೀವು ಕೂಡ ಎಂಜಾಯ್ನ ಮಾಡಿ. ಹಾಗೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಕ್ಲೈಮೇಟ್ ಅಂತೂ ಸೂಪರಾಗಿ ಕಾಣಿಸ್ತಾ ಇತ್ತು. ಹಾಗೆ ಮೋಡಗಳಿಗೆ ಚಿನ್ನದಿಂದ ಲೇಪನ ಮಾಡಿದರೇನೋ ಅನ್ನೋ ಥರ ಕಾಣಿಸ್ತಾ ಇತ್ತು. ಪ್ರಕೃತಿನೇ ಹಾಗೆ ಅಲ್ವಾ? ನನಗಂತೂ ಸೂರ್ಯ ಹುಟ್ಟೋದನ್ನ ನೋಡೋಕ್ಕೂ ಇಷ್ಟ, ಹಾಗೆ ಸೂರ್ಯ ಮುಳುಗೋದನ್ನ ನೋಡೋಕ್ಕೂ ಇಷ್ಟ. ನಿಮಗೆ ಯಾವ ಥರ ಇಷ್ಟ ಅಂತ ಕಮೆಂಟ್ ಮಾಡಿ. ನಾನು ತುಂಬ ರೀಲ್ಸ್ಗಳಲ್ಲಿ ಹ್ಯಾಪಿ ರೆಸ್ಟೋರೆಂಟ್ ಹೋಟೆಲ್ ಫುಡ್ ಮತ್ತು ಸರ್ವಿಸಸ್ ಬಗ್ಗೆ ನೋಡಿದ್ದೆ. ಅದಕ್ಕೋಸ್ಕರ ನಾನು ಕೂಡ ಟ್ರೈ ಮಾಡೋಣ ಅಂತ ಹೋಗಿದ್ದೆ. ಯಾವ ರೀತಿ ಇರುತ್ತೆ ಅಂತ ಹೇಳ್ತೀನಿ ಬನ್ನಿ. ಹೋಗೋಕ್ಕೂ ಮುಂಚೆ ಇದು ಎಲ್ಲಿ ಬರುತ್ತೆ ಅಂದರೆ ಬೆಂಗಳೂರು ಟು ಹಾಸನ ಹೈವೇಲಿ ಲೆಫ್ಟ್ ಸೈಡ್ ಇದೆ. ಹೋಟೆಲ್ನ ಒಳಗಡೆ ಈ ಥರ ಇತ್ತು ಔಟ್ಲುಕ್ಕು. ಆ್ಯಂಬಿಷನ್ಸ್ ಅಂತೂ ಚೆನ್ನಾಗಿತ್ತು. ಇದು ಗ್ರೌಂಡ್ ಫ್ಲೋರ್ ಆಗಿತ್ತು. ಈಗ ಫಸ್ಟ್ ಫ್ಲೋರಿಗೆ ಹೋಗೋಣ ಬನ್ನಿ, ಯಾವ ಥರ ಇದೆ ಅಂತ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಫಸ್ಟ್ ಫ್ಲೋರಿನ ಔಟ್ಲುಕ್ಕು ಈ ಥರ ಇದೆ. ಇದು ಬಂದು ಓಪನ್ ವಿಂಡೋ ಆಗಿದೆ. ನಾವು ಹೋದಾಗ ಯಾವುದೇ ರೀತಿಯ ಕಸ್ಟಮರ್ಸ್ ಏನಿರಲಿಲ್ಲ. ಸಾರಿ ಫ್ರೆಂಡ್ಸ್, ನಾವು ಆರ್ಡರ್ ಮಾಡಿದಂತಹ ಫುಡ್ದು ಕ್ಲಿಪ್ಪಿಂಗು ಡಿಲೀಟ್ ಆಗಿದೆ. ನಾವು ಏನು ಆರ್ಡರ್ ಮಾಡಿದ್ದು ಅಂದರೆ ಬಿರಿಯಾನಿ ಮತ್ತು ಕಬಾಬು. ಒಂದು ಸ್ವಲ್ಪನೂ ಚೆನ್ನಾಗಿರಲಿಲ್ಲ. ನನಗಂತೂ ಒಂದು ಸ್ವಲ್ಪನೂ ಇಷ್ಟ ಆಗಲಿಲ್ಲ. ಮಕ್ಕಳಿಗೆ ಕೂತ್ಕೊಳ್ಳೋಕ್ಕಂತ ಚೇರ್ ಫೆಸಿಲಿಟೀಸ್ ಇತ್ತು. ಇದೊಂದು ನನಗೆ ತುಂಬ ಇಷ್ಟ ಆಯಿತು. ಹಾಗೆ ನಮ್ಮ ಪಾಪು ಇದನ್ನು ತುಂಬ ಎಂಜಾಯ್ ಮಾಡ್ತಿದ್ದ. ಹಾಗೆ ಹ್ಯಾಪಿ ರೆಸ್ಟೋರೆಂಟ್ನ ಈಚ್ ಕಡೆ ಈ ಥರ ಇತ್ತು. ಔಟ್ಲುಕ್ ವೈಸು ಚೆನ್ನಾಗಿತ್ತು. ನೋಡಿ, ಈ ಥರ ಕಾಣಿಸುತ್ತೆ. ಹಾಗೆ ಮಕ್ಕಳಿಗೆ ಅಂತ ಪ್ಲೇ ಏರಿಯಾನೂ ಕೂಡ ಇತ್ತು. ಹ್ಯಾಪಿ ರೆಸ್ಟೋರೆಂಟ್ನ ಔಟ್ಲುಕ್ಕು ಈಚೆಯಿಂದ ಈ ಥರ ಕಾಣಿಸುತ್ತೆ. ನಾವೀಗ ಕಾಫಿ ಬ್ರೇಕ್ಗೆ ಅಂತ ಮಯೂರ ಹೋಟೆಲ್ ಹತ್ರ ನಿಲ್ಸಿದ್ದೀವಿ. ಮಯೂರ ಹೋಟೆಲ್ನ ಔಟ್ಲುಕ್ಕು ಈ ಥರ ಇದೆ. ನಾನು ಈಗ ಫೈನಲಿ ಶ್ರವಣಬೆಳಗೊಳಕ್ಕೆ ಬಂದಾಯಿತು. ನೋಡಿ ಯಾವ ಥರ ಲೈಟಿಂಗ್ಸ್ನ ಬಿಟ್ಟಿದ್ದಾರೆ ಅಂತ. 4 ವರ್ಷ ಆದಮೇಲೆ ಮಾಡ್ತಾ ಇರೋದ್ರಿಂದ ತುಂಬಾ ಗ್ರ್ಯಾಂಡಾಗಿ ನಡೆಯುತ್ತಾ ಇದೆ. ಹಾಗೆ ನಾಳೆಯ ಒಂದು ವಿಡಿಯೋನು ಕೂಡ, ಜಾತ್ರೆಯ ವಿಡಿಯೋ ಕೂಡ ನಾಳೆ ಹಾಕ್ತೀನಿ. ಯಾರು ಮಿಸ್ ಮಾಡ್ದೇನೆ ನೋಡಿ ಆ ಒಂದು ವಿಡಿಯೋನ. ಪ್ರಪಂಚದ ಅತಿ ಎತ್ತರದ ಏಕಶಿಲಾ ಮೂರ್ತಿಯಾದಂತಹ ಶ್ರೀ ಬಾಹುಬಲಿ ಗೊಮ್ಮಟೇಶ್ವರನ ಊರಾಗಿದೆ ನಮ್ಮ ಶ್ರವಣಬೆಳಗೊಳ. ನಾನು ಶ್ರವಣಬೆಳಗೊಳದವಳು ಅನ್ನೋದಕ್ಕೆ ನನಗೆ ತುಂಬಾ ಹೆಮ್ಮೆ ಇದೆ.
ನಾಳೆಯ ಜಾತ್ರೆ ವಿಡಿಯೋ ತುಂಬಾ ಚೆನ್ನಾಗಿರುತ್ತೆ, ಯಾರೂ ಮಿಸ್ ಮಾಡದೆ ನನ್ನ ಒಂದು ವಿಡಿಯೋನ ನೋಡಿ.
ಫೈನಲಿ ಅಂತೂ ಇಂತೂ ನಾನು ಹುಟ್ಟಿ ಬೆಳೆದಂತಹ ನನ್ನ ಒಂದು ಊರಿಗೆ ಬಂದಾಯಿತು. ಮನೆಗೆ ಬಂದಾಯಿತು. ನೋಡಿ, ಬ್ಯಾಕ್ಗ್ರೌಂಡಲ್ಲಿ ಕಾಣ್ತಿರುವಂತಹ ವಾಲ್ ಪೇಂಟಿಂಗ್ ಇದು ನಾನೇ ಮಾಡಿರೋದು. ಯಾವ ರೀತಿ ಮಾಡಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ನಾನು ಮಾಡಿರುವಂತಹ ವಾಲ್ ಪೇಂಟು ಈ ಕಡೆನೂ ಮಾಡಿದ್ದೀನಿ, ಹಾಗೆ ಈ ಕಡೆನೂ ವಾಲ್ ಪೇಂಟ್ ಮಾಡಿದ್ದೀನಿ. ಎಂಟ್ರೆನ್ಸಲ್ಲಿ ಈ ಕಡೆ ಮತ್ತು ಈ ಕಡೆ ಎರಡು ಕಡೆನೂ ವಾಲ್ ಪೇಂಟ್ನ ಮಾಡಿದ್ದೀನಿ. ಹಾಗೆ ಮನೆ ಒಳಗಡೆನೂ ಕೂಡ ಇನ್ನೂ ಒಂದು ವಾಲ್ ಪೇಂಟ್ ಇದೆ, ಅದನ್ನು ಮಾರ್ನಿಂಗ್ ತೋರಿಸ್ತೀನಿ. ಇವತ್ತಿಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ ನನ್ನ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋಗಳನ್ನ ಮಾಡಲು ನನ್ನ ಒಂದು ಚಾನಲನ್ನು ಸಪೋರ್ಟ್ ಮಾಡಿ.